ದೇವಕಿ ಮತ್ತು ವಸುದೇವರ ಮದುವೆಯನ್ನು ಅದ್ದೂರಿಯಾಗಿ ನಡೆಸಿಕೊಟ್ಟ ಕಂಸನೇ ಯಾಕೆ ದೇವಕಿಯನ್ನು ಸೆರೆಯಲ್ಲಿಟ್ಟನು? ಒಂದು ಆಕಾಶವಾಣಿಯಾದ ಮೇಲೆ ಎಷ್ಟು ವಿಪರ್ಯಾಸ ನೋಡಿ. ಸ್ವಂತ ತಂಗಿ ಮತ್ತು ಭಾವನನ್ನು ಕಂಸರಾಜ ಸೆರೆಯಲ್ಲಿಟ್ಟನು. ಹುಟ್ಟಿದವನು ಸಾಯಲೇಬೇಕು, ಇದನ್ನೇ ಸುಳ್ಳು ಮಾಡಲು ಹೊರಟ ಕಂಸನ ದುರಾಭಿಮಾನವನ್ನು ಹೀಗೆ ಪುಟ್ಟ ಬಾಲಕ ಮಣ್ಣು ಮಾಡಿದ ಕಥೆಯನ್ನು ಕೇಳೋಣ ಬನ್ನಿ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಎಂಬ ನುಡಿಯಂತೆ ವಸುದೇವ ದೇವಕಿಯ ಮಗನೇ ಶ್ರೀಕೃಷ್ಣನು. ವಸುದೇವ ಮತ್ತು ದೇವಕಿಯ ವಿವಾಹವು ಬಹು ವಿಜೃಂಭಣೆಯಿಂದ ಕಂಸನು ನಡೆಸಿ ಅದ್ದೂರಿಯಾಗಿ ಬೀಳ್ಕೊಡುತ್ತಿರುವಾಗ ಆಕಾಶವಾಣಿಯೊಂದು ನುಡಿಯಿತು. ಎಲೈ ಕಂಸನೇ, ಈ ನಿನ್ನ ತಂಗಿಯ ಎಂಟನೆಯ ಪುತ್ರನಿಂದಲೇ ನಿನ್ನ ಸಾವು ನಿಶ್ಚಿತ. ಇಲ್ಲಿಂದ ಎಲ್ಲಾ ಉಲ್ಲಾಸ ಉತ್ಸಾಹ ವೈರತ್ವದಲ್ಲಿ ಬದಲಾಗುತ್ತದೆ. ಸಾಮಾನ್ಯ ಮನುಷ್ಯನ ಆಗಿರಲಿ ಅಥವಾ ಕಂಸರಂಥ ಅಧಿಪತಿಗಳೇ ಆಗಿರಲಿ, ಸಾವು ಎಂದರೆ ಎಲ್ಲರಿಗೂ ಭಯವೇ ಸರಿ. ಆಗ ಕಂಸನು ದಿಗ್ಭ್ರಾಂತನಾಗಿ ಯೋಚಿಸುತ್ತಾನೆ, ಒಂದು ವೇಳೆ ನಾನು ದೇವಕಿಯ ಮಕ್ಕಳನ್ನು ಕೊಂದು ಹಾಕಿದ್ದಲ್ಲಿ ನಾನು ಅಮರನಾಗಿರಬಹುದು. ನನ್ನ ಸಾವು ಯಾರಿಂದಲೂ ಸಾಧ್ಯವಿಲ್ಲವೆಂದು ಊಹಿಸಿ ವಸುದೇವ ದೇವಕಿಯನ್ನು ಕಾರಾಗೃಹದಲ್ಲಿ ಬಂಧಿಸುತ್ತಾನೆ. ಈ ರೀತಿಯಾಗಿ ಕಂಸನು ದೇವಕಿಗೆ ಹುಟ್ಟಿದ ಎಲ್ಲಾ ಮಕ್ಕಳನ್ನು ಗೋಡೆಗೆ ಅಪ್ಪಳಿಸಿ ಕೊಲ್ಲುತ್ತಿದ್ದನು. ಹೀಗೆ ಏಳು ಪುತ್ರಗಳನ್ನು ಸಾಯಿಸಿದ ಮೇಲೆ ಎಂಟನೇ ಪುತ್ರನ ರೂಪದಲ್ಲಿ ಕಂಸನ ಕಾಲ ಬರುವ ಸಮಯವಾಗುತ್ತದೆ. ಮಗು ಹುಟ್ಟುವ ಸಮಯದಲ್ಲಿ ಯಾವ ಸೈನಿಕರಿಗೂ ನಿದ್ರೆಗೊಳಗಾಗದೆ ಕೆಲಸ ಮಾಡಲು ಸೂಚಿಸುತ್ತಾನೆ. ಒಂದು, ಎರಡು, ಮೂರು ಹೀಗೆ ದಿನ ಕಳೆಯುತ್ತಲೇ ಎಂಟು ದಿನ ಕಳೆಯುತ್ತದೆ. ಸತತ ಸುಮಾರು ದಿನಗಳಿಂದ ನಿದ್ರೆ ಇಲ್ಲದೆ ಬಸವಳಿದ ಸೈನಿಕರು ಕಾವಲು ಕೊಡುತ್ತಿರುತ್ತಾರೆ. ಆ ದಿನ ತಂಪಾದ ಮತ್ತು ಸುಗಂಧ ತುಂಬಿದ ಗಾಳಿ, ಇದರಲ್ಲಿ ಎಲ್ಲಾ ಸೈನಿಕರು ಮೈಮರೆತು ನಿದ್ರೆಗೊಳಗಾಗುತ್ತಾರೆ. ಕಾರಾಗೃಹದ ಎಲ್ಲಾ ಬಾಗಿಲುಗಳು ತನ್ನಿಂದ ತಾನೇ ಬಿಡುಗಡೆಯಾಗುತ್ತವೆ. ಕಾಲದ ಮಾಯೆ ಬಲ್ಲವರ್ಯಾರು ಅನ್ನುವ ಹಾಗೆ ಕಂಸ ಕೂಡ ತನ್ನ ಕಾಲದ ಜನ್ಮ ಸಮಯದಲ್ಲಿ ನಿದ್ರೆಗೆ ಸೋತಿರುತ್ತಾನೆ. ಸಾಮಾನ್ಯ ನಿದ್ರೆಗೆ ಸೋಲುವವನು ಸಾವನ್ನು ಹೇಗೆ ಗೆಲ್ಲಲು ಸಾಧ್ಯ? ಆ ದಿನವು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ರೋಹಿಣಿ ನಕ್ಷತ್ರ ಅಷ್ಟಮಿ ತಿಥಿ. ಸರಿಯಾಗಿ ರಾತ್ರಿ ಹನ್ನೆರಡು ಗಂಟೆಗೆ ಶಂಖ, ಚಕ್ರ, ಗದಾ, ಪದ್ಮದಿಂದ ಕೂಡಿದ ತೇಜಪುಂಜನಾಗಿ ಹೊಳೆವ ನಕ್ಷತ್ರದಂತೆ ಶ್ರೀಕೃಷ್ಣನ ಜನ್ಮವಾಗುತ್ತದೆ. ಈ ಮಗುವನ್ನು ಹೇಗಾದರೂ ಮಾಡಿ ರಕ್ಷಿಸಬೇಕೆಂದು ವಸುದೇವನು ಯೋಚಿಸುತ್ತಿರುವಾಗ ಬೆಳಕಿನಿಂದ ಕೂಡಿದ ವಾಣಿಯೊಂದು ನುಡಿಯಿತು. ಈ ಮಗುವು ಮಾನವ ಕುಲದ ಉಜ್ವಲ ಭವಿಷ್ಯವಾಗಿದ್ದು ಇವನನ್ನು ಯಮುನಾ ನದಿಯಿಂದ ದಾಟಿಸಿ ಗೋಕುಲದಲ್ಲಿ ಬಿಟ್ಟು ಬನ್ನಿ ಎಂದು ನುಡಿಯಿತು. ಆವಾಗ ವಸುದೇವನು ಮಗುವನ್ನು ಬುಟ್ಟಿಯಲ್ಲಿ ಮಲಗಿಸಿ ತಲೆಯ ಮೇಲೆ ಹೊತ್ತುಕೊಂಡಾಗ ಸರಪಳಿಯು ಮತ್ತು ಕಾರಾಗೃಹದ ಬಾಗಿಲುಗಳು ತನ್ನಿಂದ ತಾನೇ ತೆಗೆದವು. ಕಾರಾಗೃಹದ ದ್ವಾರಪಾಲಕರು ಮೂರ್ಛೆ ಹೋದರು. ಆವಾಗ ವಸುದೇವನು ಮಗುವನ್ನು ಎತ್ತಿಕೊಂಡು ಹೊರಗೆ ಬಂದು ಮುಂದೆ ಸಾಗುತ್ತಾನೆ. ತುಂಬಿ ಹರಿಯುತ್ತಿರುವ ನದಿಯನ್ನು ನೋಡಿ ಒಂದು ಕ್ಷಣ ಗಾಬರಿಯಾಗಿ ನೀರಿಗಿಳಿದನು. ಆವಾಗ ಯಮುನೆಯು ಹೇಗಾದರೂ ಮಾಡಿ ಕೃಷ್ಣನ ಪಾದಸ್ಪರ್ಶ ಮಾಡಬೇಕೆಂದು ಉಕ್ಕಿ ಹರಿಯುತ್ತಾಳೆ. ಎಲ್ಲಿಯವರೆಗೂ ಅಂದರೆ ವಸುದೇವನ ಸೊಂಟದಿಂದ ಕುತ್ತಿಗೆಯವರೆಗೂ ನೀರು ಬಂದಿತ್ತು. ಅದೇ ಸಮಯದಲ್ಲಿ ಜೋರಾಗಿ ಮಳೆ ಬರುತ್ತದೆ. ಆಗ ಮಗುವಿನ ಆಸರೆಗಾಗಿ ಶೇಷನಾಗನು ಏಳು ಹೆಡೆ ಬಿಚ್ಚಿ ನಿಂತು ಶ್ರೀಕೃಷ್ಣನಿಗೆ ಆಸರೆಯಾಗುತ್ತಾರೆ. ಹಾಗೆ ಯಮುನೆಯು ಶ್ರೀಕೃಷ್ಣನ ಪಾದಸ್ಪರ್ಶ ಮಾಡಿದಾಗ ವಸುದೇವನಿಗೆ ದಾರಿ ಮಾಡಿಕೊಡುತ್ತಾಳೆ. ಹೀಗೆ ವಸುದೇವನು ಯಮುನೆಯನ್ನು ದಾಟಿ ಗೋಕುಲವನ್ನು ತಲುಪುತ್ತಾನೆ. ಅಲ್ಲಿ ಆವಾಗಲೇ ಯಶೋದೆಯು ಹೆಣ್ಣು ಮಗುವೊಂದನ್ನು ಜನ್ಮ ನೀಡಿರುತ್ತಾಳೆ. ಶ್ರೀಕೃಷ್ಣನಿಗೆ ಅವಳ ಪಕ್ಕದಲ್ಲಿ ಮಲಗಿಸಿ ಆ ಹೆಣ್ಣು ಮಗುವನ್ನು ಬುಟ್ಟಿಯಲ್ಲಿ ಮಲಗಿಸಿಕೊಂಡು ಕಾರಾಗೃಹಕ್ಕೆ ತೆರಳುತ್ತಾನೆ. ಅಷ್ಟರಲ್ಲಿ ಕಂಸನಿಗೆ ದೇವಕಿಯು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆಂದು ತಿಳಿಯುತ್ತದೆ. ಆವಾಗ ಕಂಸನು ಕೋಪದಿಂದ ಬಂದು ಮಗುವನ್ನು ಕಸಿದುಕೊಂಡು ಎತ್ತಿ ಬಿಸಾಡುವಷ್ಟರಲ್ಲಿಯೇ ಮಗು ಮಾಯವಾಗಿ ವಾಣಿಯೊಂದನ್ನು ನುಡಿಯಿತು. ನೀನು ಅಂದುಕೊಂಡ ಮಗು ನಾನಲ್ಲ, ನಿನ್ನ ಸಂಹಾರ ಮಾಡುವವನು ಆಗಲೇ ಜನ್ಮ ತಾಳಿದ್ದಾನೆ. ಅದೇ ರೀತಿಯಾಗಿ ಗೋಕುಲದಲ್ಲಿ ಕೃಷ್ಣನು ದೊಡ್ಡವನಾಗಿ ಮುಂದೆ ಹನ್ನೆರಡು ವರ್ಷದ ನಂತರ ಕಂಸನ ಸಂಹಾರವನ್ನು ಮಾಡುತ್ತಾನೆ. ಈ ಸಂದರ್ಭದಲ್ಲಿ ಒಂದು ಶ್ಲೋಕವನ್ನು ಹೇಳಲು ಬಯಸುತ್ತೇನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಸಮಾಜದಲ್ಲಿ ಧರ್ಮಕ್ಕೆ ಧಕ್ಕೆ ಉಂಟಾದಾಗಲೆಲ್ಲ ಮತ್ತು ಅಧರ್ಮವು ಹೆಚ್ಚಾದಾಗಲೆಲ್ಲ ನಾನು ಅವತಾರವನ್ನು ತಾಳುತ್ತೇನೆ, ಸಾಕಾರ ರೂಪದಿಂದ ಎಲ್ಲರಿಗೂ ಗೋಚರಿಸುತ್ತೇನೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಈ ಮಾಹಿತಿಯು ಇಷ್ಟವಾದಲ್ಲಿ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.